ಪ್ರತಿಭಟನೆಯನ್ನು ವಿರೋಧಿಸಲಾಗ್ತಿತ್ತು. ಅದಕ್ಕೆ ನಾವು ನೋಡಿದ್ದೇವೆ, ಜಲಿಯನ್ವಾಲಾ ಬಾಗ್ನಲ್ಲಿ ಒಂದು ಕೋಟೆಯ ಒಳಗೆ ಹಾಕಿ ಅವರನ್ನು ಪ್ರತಿಭಟನೆಯನ್ನು ನಾ ಇದು ತುಳಿದಂತಹ ಘಟನೆಯನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನಾವು ನಾವು ಒಂದು ಆಕಾಂಕ್ಷೆ ಇತ್ತು, ನಮ್ಮದು ಸ್ವಾತಂತ್ರ್ಯ ಬಂದಂತಹ ನಮ್ಮದೇ ಸರ್ಕಾರ, we the people of India ಹೇಳಿ ಸಂವಿಧಾನ ಹೇಳುವಂತಹದ್ದು, ನಮ್ಮ ಜನರ ಸರ್ಕಾರ ನಮಗೆ ಬರ್ತದೆ, ನಮ್ಮ ಅಭಿವ್ಯಕ್ತಿಗಳನ್ನು, ನಮ್ಮ ಆಕಾಂಕ್ಷೆಗಳನ್ನು ಎಲ್ಲವನ್ನು ನಾವು ಮುಂದೆ ಇಡ್ಲಿಕ್ಕೆ ನಮಗೆ ಸ್ವಾತಂತ್ರ್ಯ ಇರ್ತದೆ, ನಾವು ನಮ್ಮದೇ ಆಡಳಿತವನ್ನು ನಡೆಸುವವರು ಎಂಬ ಒಂದು ಒಂದು ಅವಕಾಶಕ್ಕಾಗಿ ನಾವು ಒಂದು ಸ್ವಾತಂತ್ರ್ಯ ಗಳಿಸಿದಂತಹ ದೇಶ ಸ್ವತಂತ್ರ ದೇಶವಾಯಿತು. ಅದು ಸಾಧಾರಣವಾಗಿ ಅದು ಮುಂದುವರಿತಿತ್ತು, ಅದು ಒಳ್ಳೆಯ ಒಂದು ಹಾದಿಯಲ್ಲಿತ್ತು. ಮತ್ತೆ ಎಪ್ಪತ್ತರ ದಶಕದ ಮಧ್ಯದಲ್ಲಿ ಅದು ಸ್ವಲ್ಪ ಮಟ್ಟಿಗೆ ಅದು ವಾಲಿಕೊಂಡಿದ್ರು, ಅದು ಪುನಃ ರಸ್ತೆಗೆ ಬರ್ತದೆ ಎಂಬುದು. ಆದರೆ ಕಳೆದ ಕೆಲವು ಸಮಯದ ಹಿಂದೆ ಈ ಸ್ವಾತಂತ್ರ್ಯ ಯಾವುದು ಘೋಷಿತ ತುರ್ತು ಪರಿಸ್ಥಿತಿ ಇತ್ತು, ಆ ಘೋಷಿತ ತುರ್ತು ಪರಿಸ್ಥಿತಿಯನ್ನು ಅಘೋಷಿತ ತುರ್ತು ಪರಿಸ್ಥಿತಿಯಲ್ಲಿ ನಡೆಸ್ತಾ ಇದೆ. ಕಳೆದ ಸಿ ಎ ಮತ್ತು ಎನ್ ಆರ್ ಸಿ ಚಳವಳಿಯಲ್ಲಿ ಉಮರ್ ಖಾಲಿದ್ ಮತ್ತು ಬೇರೆ ಬೇರೆ ಶರ್ಜಿಲ್ ಇಮಾಮ್ ಅಂತವರನ್ನು ಏನೇನು ಕೇಸುಗಳ ಹಿಯರಿಂಗ್ ಕೂಡ ಆಗದೆ ಜೈಲಿನಲ್ಲಿ ಎರಡು ಮೂರು ವರ್ಷಗಳಿಂದ ಕೊಳ್ಳಲಾಗ್ತ ಕೊಳೆಸಲಾಗ್ತದೆ. ಯಾಕಂದ್ರೆ ನೀವು ಪ್ರತಿಭಟನೆ ಮಾಡಿದ್ದೀರಿ ಅಂತ. ಇದು ಉತ್ತರ ಭಾರತಕ್ಕೆ ಇದ್ದಂತ ಕಾಯಿಲೆ ಈಗ ದಕ್ಷಿಣ ಭಾರತಕ್ಕೆ ಬಂದಿದೆ. ಈ ದಕ್ಷಿಣ ಭಾರತದಲ್ಲಿ ಕೂಡ ಇಂಥದ್ದೇ. ಈಗ ಕಳೆದ ಕೆಲವು ಸಮಯದ ಹಿಂದೆ ಭಾರತ ಸ್ವಾತಂತ್ರ್ಯಕ್ಕಿಂತಲೂ ಮುಂದರು ಮೊದಲು ಪ್ಯಾಲೆಸ್ಟೀನ್ ಪರ ನಿಲುವನ್ನು ಹೊಂದಿತ್ತು. ಪ್ಯಾಲೆಸ್ಟೀನರ ಬಗ್ಗೆ ಮರ್ದಿ ಪ್ಯಾಲೆಸ್ಟೀನ್ ಮಾತ್ರ ಅಲ್ಲ, ವಿಶ್ವದ ಎಲ್ಲ ಮರ್ದಿತರ ಮತ್ತು ಹಕ್ಕಿನ ಹಕ್ಕಿನ ವಂಚನೆಗೊಳಗಾದವರ ಪರವಾಗಿ ಅದು ಧ್ವನಿ ಎತ್ತುತ್ತಿತ್ತು. ಅದು ಅಲಿಪ್ತ.